ಎಲ್ಲರಿಗೂ ನಮಸ್ತೆ ವೀಕ್ಷಕರೇ. ನಾವು ಕೂಡ ಮನೆಯಲ್ಲೇ ಈ ಕ್ರಮಗಳನ್ನು ಫಾಲೋ ಮಾಡಿದರೆ ಖಂಡಿತವಾಗಿಯೂ ಅತಿಯಾದ ತೂಕವನ್ನು ಅಥವಾ ಅತಿಯಾದ ಬೊಜ್ಜನ್ನು ಕರಗಿಸಿಕೊಳ್ಳಬಹುದು. ಹೌದು ವೀಕ್ಷಕರೇ, ಖಂಡಿತವಾಗಿ ನೀವು ಮನೆಯಲ್ಲೇನು ಈ ಆಹಾರ ಪದ್ಧತಿಯನ್ನು ಸರಿಪಡಿಸಿಕೊಂಡ್ರೆ ಖಂಡಿತವಾಗಿಯೂ ತೂಕವನ್ನು ಕಡಿಮೆ ಮಾಡಿಕೊಳ್ಳಬಹುದು. ವೀಕ್ಷಕರೇ, ವಿಡಿಯೋ ಕೊನೆಯಲ್ಲಿ ಎರಡು ಮನೆಮದ್ದನ್ನು ಕೂಡ ನಾನು ತಿಳಿಸ್ಕೊಡ್ತೀನಿ, ಅದಕ್ಕೆ ವಿಡಿಯೋ ಪೂರ್ತಿಯಾಗಿ ನೋಡಿ. ವೀಕ್ಷಕರೇ, ಒಂದು ಗ್ಲಾಸ್ ಬಿಸಿ ನೀರಿಗೆ 1 ಚಮಚ ಜೇನುತುಪ್ಪವನ್ನು ಸೇರಿಸಿ ದಿನಾಲೂ ಬೆಳಿಗ್ಗೆ ಖಾಲಿ ಹೊಟ್ಟೆಯಲ್ಲಿ ಸೇವನೆ ಮಾಡ್ತಾ ಬರಬೇಕು. ಅದರ ಜೊತೆಯಲ್ಲಿ ಯಥೇಚ್ಛವಾಗಿ ಫೈಬರ್ ರಿಚ್ ಇರುವಂತಹ ಡಯಟನ್ನೇ ಫಾಲೋ ಮಾಡಬೇಕು. ಅದರಲ್ಲಿ ಹಸಿ ಸೊಪ್ಪು ತರಕಾರಿಗಳು, ಸಿರಿಧಾನ್ಯಗಳು, ಜೋಳ, ರಾಗಿ ಮತ್ತು ಬಾರ್ಲಿ ಅಕ್ಕಿಯಿಂದ ಮಾಡಿದಂಥ ಅಡುಗೆಯನ್ನೇ ಯಥೇಚ್ಛವಾಗಿ ಸೇವನೆ ಮಾಡಬೇಕು. ಮುಖ್ಯವಾಗಿ ಅದರ ಜೊತೆಗೆ ಹುರುಳಿಕಾಳು, ಹೆಸರುಕಾಳು ಮತ್ತು ಚೆನ್ನಂಗಿ ಬೇಳೆಯಿಂದ ಪ್ರಮುಖವಾಗಿ ಮಾಡಿರುವಂಥ ಅಡುಗೆಯನ್ನು ಸೇವನೆ ಮಾಡಬೇಕು. ಅದರ ಜೊತೆಯಲ್ಲಿ ನೀವು ಪ್ರಮುಖವಾಗಿ ಆಕಳದ ಹಾಲು ಮತ್ತು ತಾಜಾ ಬೆಣ್ಣೆ ರಹಿತ ಮಜ್ಜಿಗೆಯನ್ನು ದಿನಾಲೂ ನೀವು ಸೇವನೆ ಮಾಡ್ತಾ ಬಂದರೆ ನಿಮ್ಮ ಬೊಜ್ಜನ್ನು ಕೂಡ ಖಂಡಿತವಾಗಿ ಕರಗಿಸಿಕೊಳ್ಳಬಹುದು. ವೀಕ್ಷಕರೇ, ಮನೆ ಮದ್ದನ್ನು ತಿಳಿದುಕೊಳ್ಳೋಣ. ವೀಕ್ಷಕರೇ, 1 ಚಮಚ ತ್ರಿಫಲಾ ಚೂರ್ಣ ಅಥವಾ ಹರಿತಕಿ ಚೂರ್ಣ ಅಥವಾ ಅಮೃತಬಳ್ಳಿ ಚೂರ್ಣ ಜೊತೆಗೆ ಜೇನುತುಪ್ಪವನ್ನು ಸೇರಿಸಿ ನೀವು ರಾತ್ರಿ ಸೇವನೆ ಮಾಡುವುದರಿಂದ ನಿಮ್ಮ ಬೊಜ್ಜನ್ನು ಕೂಡ ಖಂಡಿತವಾಗಿ ಕರಗಿಸಿಕೊಳ್ಳಬಹುದು. ವೀಕ್ಷಕರೇ, ಇಲ್ಲಿ ನಿಮಗೆ ತ್ರಿಫಲಾ ಚೂರ್ಣ ಅಥವಾ ಹರಿತಕಿ ಚೂರ್ಣ ಸಿಗದೇ ಇದ್ದ ಕಂಡೀಷನ್ನಲ್ಲಿ ನೀವು ಪ್ಲೇನಾಗಿ ಅಮೃತಬಳ್ಳಿ ಚೂರ್ಣನೂ ಕೂಡ ಸೇವನೆ ಮಾಡಬಹುದು. ವೀಕ್ಷಕರೇ, ಎರಡನೇದು ಬೆಟ್ಟದ ನೆಲ್ಲಿಕಾಯಿ, 1 ಚಮಚ ಬೆಟ್ಟದ ನೆಲ್ಲಿಕಾಯಿ ಚೂರ್ಣ ಮತ್ತು ಅರ್ಧ ಚಮಚ ಶುಂಠಿ ಚೂರ್ಣವನ್ನು ಜೇನುತುಪ್ಪದ ಜೊತೆಗೆ ಸೇರಿಸಿ ನೀವು ದಿನಾಲೂ ರಾತ್ರಿ ಸೇವನೆ ಮಾಡ್ತಾ ಬಂದರೆ ಖಂಡಿತವಾಗಿ ನಿಮ್ಮ ಬೊಜ್ಜನ್ನು ಕೂಡ ಕರಗಿಸಿಕೊಳ್ಳಬಹುದು. ವೀಕ್ಷಕರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಕೊಡಿ, ಶೇರ್ ಮಾಡಿ ಮತ್ತು ಇಂತಹ ಹೊಸ ಮಾಹಿತಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಅಂತ ಹೇಳ್ತಾ ಇಂದಿನ ವಿಡಿಯೋವನ್ನು ಮುಗಿಸ್ತಾ ಇದ್ದೇನೆ. ನಮಸ್ಕಾರ.